Obrigado, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥ ಅನೇಕ ಮುಖ್ಯಮಂತ್ರಿಗಳು ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಆದೇಶದಂತೆ ಬೆಳಿಗ್ಗೆ ಇಡೀ ಕರ್ನಾಟಕ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಮಧ್ಯಾಹ್ನ ನಂತರ ಪ್ರತಿ ವಿಧಾನಸಭಾ ಕ್ಷೇತ್ರದ ಕೇಂದ್ರ ಸ್ಥಾನದಲ್ಲಿ ಬಿಜೆಪಿಯ ಕುತಂತ್ರ ರಾಜಕೀಯದ ವಿರುದ್ಧ ಷಡ್ಯಂತ್ರದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಬೇಕೆಂಬ ಆದೇಶದೊಂದಿಗೆ ಇವತ್ತು ಈ ಸಂಜೆಯ ಹೊತ್ತಿಗೆ ನಮ್ಮ ಕ್ಷೇತ್ರದ ಸನ್ಮಾನ್ಯ ಅಶೋಕ್ ಕುಮಾರ್ ನಾಯಕತ್ವದಲ್ಲಿ ಎರಡು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳ ಒಂದು ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ದುರ್ಬಲ ವರ್ಗದ ಸಮುದಾಯದ ಕುರುಬ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಮಹಾ ನೇತಾರ ಸಿದ್ದರಾಮಯ್ಯನವರು ಕಳೆದ ಅವಧಿಯಲ್ಲಿ ಐದು ವರ್ಷ ಆಡಳಿತವನ್ನು ಅತ್ಯಂತ ಯಶಸ್ವಿಯಾಗಿ ಪೂರೈಕೆ ಮಾಡಿ ಇವತ್ತು ಮತ್ತೆ ಎರಡನೇ ಸಲ ಮುಖ್ಯಮಂತ್ರಿ ಆಗಿ ಈ ಒಂದು ಸಂದರ್ಭದಲ್ಲಿ ಅಧಿಕಾರ ಮಾಡ್ತಾ ಇದ್ದಾರೆ ಒಬ್ಬ ಕುರುಬ ಸಮುದಾಯದ ಒಬ್ಬ ಶ್ರೇಷ್ಠ ಮಹಾನ್ ರಾಜಕಾರಣಿ ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಕೊಟ್ಟಂತ ಒಬ್ಬ ಹಿರಿಯ ಮುಸ್ಸದ್ ಇಡೀ ಭಾರತ ದೇಶದಲ್ಲಿ ಒಂದು ಅಗ್ರಗಣ್ಯ ಮುಖ್ಯಮಂತ್ರಿಯಾಗಿ ದೇಶಕ್ಕೆ ಒಬ್ಬ ಮಾದರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರನ್ನು ಬಿಜೆಪಿಯ ಕೋಮುವಾದಿಗಳು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಆದುದರಿಂದ ಅವರು ಈ ರೀತಿಯ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಆ ಒಂದು ಭಾರತ ಜನತಾ ಪಕ್ಷ ಕೋಮುವಾದಿ ಜಾತಿ ಪಕ್ಷದ ಒಟ್ಟಿಗೆ ಕೋಮುವಾದ ಜಾತಿವಾದ ಬಿಜೆಪಿಗಿಂತಲೂ ಹೆಚ್ಚಿನ ಜಾತಿವಾಗಿ ಕೋಮುವಾದಿಯಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಸೇರಿಕೊಳ್ಳುವುದರ ಮುಖಾಂತರ ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನು ಯಾವುದೇ ಹುರುಳಿಲ್ಲದ ಆರೋಪವನ್ನು ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯವರು ಯಾವತ್ತೂ ಕೂಡ ಒಬ್ಬ ಮಾನವತಾವಾದಿಯಾಗಿ ಹೃದಯ ಶ್ರೀಮಂತಿಗೆ ಹೃದಯ ಶ್ರೀ ಶ್ರೀ ಹೃದಯ ವೈಶಾಲ್ಯತೆ ಬಡವರ ದುರ್ಬಲ ವರ್ಗದವರ ಕಷ್ಟದಲ್ಲಿರುವಂತಹ ನೊಂದವರ ಹಿಂದುಳಿದ ವರ್ಗದವರ ಪರಿಷ್ಠ ಜಾತಿ ಪಂಗಡದ ಅಲ್ಪಸಂಖ್ಯಾತವರ ಮೇಲೆ ಅಪಾರವಾದಂತಹ ಪ್ರೀತಿಯಲ್ಲಿರುವಂತಹ ಒಬ್ಬ ಒಳ್ಳೆಯ ನೇತಾರ ಸನ್ಮಾನ್ಯ ಇದನ್ನು ಸಹಿಸಿಕೆ ಬಿಜೆಪಿಯರಿಗೆ ಆಗುವುದಿಲ್ಲ ಆದ್ದರಿಂದ ಅವರ ಶ್ರೀಮತಿಯು ನ್ಯಾಯತ ನ್ಯಾಯಯುತವಾಗಿ ಪಡ್ಕೊಂಡಂತ ಒಂದು ರೀತಿಯ ಆ ಒಂದು ಮೂಡದ ಒಂದು ಏನಿದೆ ನಿವೇಶನ ಏನಿದೆ ಅದಕ್ಕೆ ಬೇರೆ ಬೇರೆ ಬಣ್ಣವನ್ನು ಬಣ್ಣವನ್ನು ಬಳಿಯುವಂತ ಕೆಲಸ ಇವತ್ತು ಬಿಜೆಪಿಯ ಕುತಂತ್ರಗಳು ಇವತ್ತು ಮಾಡ್ತಾ ಇದ್ದಾರೆ ಇವತ್ತು ಅವರ ಪಾತ್ರ ಶ್ರೀಮತಿ ಪಾರ್ವತಿ ಅಮ್ಮನವರು ನಮಗೆ ಅಭಿಮಾನ ಇದೆ ಅವರ ಮೇಲೆ ಯಾಕೆ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯ ಒಬ್ಬ ಶ್ರೀಮತಿ ಅವರಾಗಿ ಒಂದೇ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಭಾಗವಹಿಸಲಿಕ್ಕೆ ಬಾರದಂತ ಮೇಲು ವ್ಯಕ್ತಿತ್ವದ ಒಬ್ಬರದ ಹಿರಿಯ ಸಹೋದರಿ ಶ್ರೀಮತಿ ಪಾರ್ವತಮ್ಮನವರು ಎಂಬ ಅಭಿಮಾನ ತಪ್ಪ ಖಂಡಿತವಾಗಿ ನನಗಿದೆ ಇವತ್ತು ಎರಡು ಸಲ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಸ್ವೀಕಾರಿಸಿದ್ದಾರೆ ಮಾಡಿದಾಗ ಕೂಡ ಎರಡು ಪ್ರಮಾಣ ವಚನದ ಕಾರ್ಯಕ್ರಮದಲ್ಲೂ ಕೂಡ ಸಾರ್ವಜನಿಕರ ಎದ್ದುಗಳನ್ನು ಕೂತುಕೊಳ್ಳದ ಮುಖವನ್ನು ತೋರಿಸದ ಒಬ್ಬ ಮಹಿಳೆಯಾಗಿ ನಿಜವಾದ ರೀತಿಯಲ್ಲಿ ಒಬ್ರು ಇವತ್ತು ಇದ್ದಂತ ಒಬ್ರು ಮಹಿಳೆಯ ಶ್ರೀಮತಿ ಪಾರ್ವತಿಯಮ್ಮನವರು ನಮ್ಮ ಸಿದ್ದರಾಮಯ್ಯ ಗೂಬುರಿಸುವಂತ ಕೆಲಸವನ್ನು ಇವತ್ತು ಈ ಬಿಜೆಪಿ ಮಾಡ್ತಾರೆ ಅಂತಂದ್ರೆ ನಾವು ಇವರ ಷಡ್ಯಂತ್ರ ಎಲ್ಲರೂ ಕೂಡ ವಿರೋಧ ಮಾಡಬೇಕಾದಂತ ಅವಶ್ಯಕತೆ ಇದೆ ಇವತ್ತು ಸಿದ್ದರಾಮಯ್ಯ ಒಟ್ಟಿಗೆ ನಮ್ಮ ಪಕ್ಷದ ಹೈಕಮಾಂಡ್ ಬಿರುಳವಾಗಿ ಅವರಿಗೆ ನಿಂತುಕೊಂಡು ಬೆಂಬಲ ಹುಡುಗುವಂತಹ ಕೆಲಸ ಮಾಡ್ತಾ ಬಂದಿದೆ ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ನಾನೊಬ್ಬ ಬಂಡೆಯಾಗಿ ಸಿದ್ದರಾಮಯ್ಯ ನಿಲ್ತೇನೆ ಬೆರೆತೆ ಘೋಷಣೆ ಈಗಾಗಲೇ ಮಾಡಿದ್ದಾರೆ ಜನ ಶಾಸಕರು ಅಶೋಕ್ ಕುಮಾರ್ ಅವರನ್ನು ಸೇರಿಸಿ ಸೇರಿಕೊಂಡು ಕೂಡ ಸೇರಿಸಿ ಎಲ್ಲ ಶಾಸಕರು ವಿಧಾನ ಪರಿಷತ್ ಅವರ ಬೆಂಬಲಕ್ಕೆ ನಿಂತಿದ್ದಾರೆ ನಾವು ಪಕ್ಷದ ಕಾರ್ಯಕರ್ತರು ಇದು ದೃಢವಾಗಿ ಗಟ್ಟಿಯಾಗಿ ಬಲಿಷ್ಠವಾಗಿ ಸಿದ್ದರಾಮಯ್ಯ ಅವರ ಒಟ್ಟಿಗೆ ನಿಲ್ಬೇಕಾದಂತಹ ಅವಶ್ಯಕತೆ ಇದೆ ಬಿಜೆಪಿಯ ಕುತಂತ್ರ ರಾಜ್ಯಕ್ಕೆ ವಿರುದ್ಧ ಹೋರಾಟ ಮಾಡಬೇಕಾದಂತ ಕೆಲಸ ಮಾಡಬೇಕಾಗಿದೆ ಒಂದು ಹೇಳ್ತಾ ಇದ್ದೇನೆ ಬಿಜೆಪಿಯರಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡುವ ನೈತಿಕತೆ ಏನಿದೆ ನಲವತ್ತು ಪರ್ಸೆಂಟ್ ತಿಂದು ತೇಗಿದಂತ ಅವರಿಗೆ ಚಿತ್ರ ಬಗ್ಗೆ ಮಾತಾಡುವಂತ ನೈತಿಕತೆ ಏನಿದೆ ಅಂತೇಳಿ ಈ ಸಂದರ್ಭ ಬಿಜೆಪಿಯ ಉತ್ತರ ಕೊಡಬೇಕಾಗಿದೆ ಇವತ್ತು ಕೊರೋನಾದ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದ ಜನತೆ ಜೀವನ್ ಮರದ ಹೋರಾಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಬೇಕಾದಷ್ಟು ಕೋಟಿ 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 ಇವತ್ತು ಹಣವನ್ನು ನುಗ್ಗಿದಂತ ಬಿಜೆಪಿಯ ಕುತಸ್ತ್ರಿಗಳು ಇವತ್ತು ನಮ್ಮ ಬಗ್ಗೆ ಸಿದ್ದರಾಮಯ್ಯ ಬಗ್ಗೆ ಮಾತಾಡುವಂತ ಇವತ್ತು ನೈತಿಕತೆ ಏನಿದೆ ಅಂತ ಹೇಳಿ ನಮ್ಮ ಸಿದ್ದರಾಮಯ್ಯ ಕಳೆದ ಅವಧಿಯಲ್ಲಿ ನಮ್ಮ ಶಾಲೆಗಳಲ್ಲಿ ಅಂಗನ ಕಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶದ ಕೊರತೆಯಿಂದ ಬಳಲುತ್ತಿರುವಂತಹ ನಮ್ಮ ವಿದ್ಯಾರ್ಥಿಗಳಿಗೆ ಮೊಟ್ಟೆಯನ್ನು ಕೊಡಬೇಕೆಂಬ ತೀರ್ಮಾನ ಮಾಡಿದಂತ ಸಂದರ್ಭ ಅದರಲ್ಲಿ ಕೂಡ ಬಿಜೆಪಿ ಸರ್ಕಾರದವರು ಆ ಮೊಟ್ಟೆ ಹಣವನ್ನು ಕೂಡ ತಿಂದು ತೇಗಿದಂತ ಇವರಿಗೆ ಎರಡು ಯೋಗ್ಯತೆ ಇದೆ ಮಕ್ಕಳ ಮೊಟ್ಟೆಯನ್ನು ಕೂಡ ತಿನ್ನುವಂತ ಇವತ್ತು ಕುತಂತ್ರಿಗಳು ಇವರು ಬಿಜೆಪಿ ಅಂತ ಹೀರ ಅಂತ ಅಂತೇಳಿ ಈ ಸಂದರ್ಭದಲ್ಲಿ ಕೆಲಸ ಪಡ್ತಾ ಇದ್ದಾರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ ಭ್ರಷ್ಟಾಚಾರದ ಬಗ್ಗೆ ತನಿಖೆಯಾಗಿ ಎಲ್ಲೇ ಇವತ್ತು ಅದೇ ಒಬ್ಬನೇ ಒಬ್ಬ ಬಿಜೆಪಿ ಸೆರೆಮರೆಯಲ್ಲಿ ಅಲ್ಲದೆ ಹೊರಗಿರ್ಲಿಕ್ಕೆ ಸಾಧ್ಯ ಇಲ್ಲ ಎಲ್ಲರೂ ಕೂಡ ಸೆರೆಮರೆಯಲ್ಲಿ ಬಹುಶಃ ಮಂಡಿಸಲಿಕ್ಕೆ ಹೋದ್ರೆ ಸಾಕ ಸಾಕಾಗ್ತದ ಇಲ್ಲ ಒಂದು ರೀತಿಯ ಇವತ್ತು ಒಂದು ರೀತಿಯ ಸಂಶಯ ಕೂಡ ಖಂಡಿತವಾಗಿ ನನಗಿದೆ ನಾವು ಹೇಳಿದ್ರೆ ಹೆಸರು ಎಷ್ಟು ಹೇಳಬಹುದು ಇವತ್ತು ಶೋಭಕ್ಕೆ ಇದ್ದಾರೆ ಮೊನ್ನೆ ಬಹಳ ಬಾತಾ ಇರ್ತಾರೆ ಶೋಭಕ್ಕೆ ಎಲ್ಲಿದ್ರು ಈಗ ಏನಾಗಿದ್ದಾರೆ ಎಷ್ಟು ಕೋಟಿ ಎಲ್ಲಿ ಎಲ್ಲಿದೆ ಅಂತ ಅವರಿಗೆ ಗೊತ್ತಿಲ್ಲ ಇದು ಅವರೊಬ್ಬರ ಕಥೆ ಅಲ್ಲ ಇವತ್ತು ನಮ್ಮ ಜೆಡಿಎಸ್ ಡಿ ಅವರು ಇದ್ದಾರಲ್ಲ ಬಹಳಷ್ಟು ಇವತ್ತು ಎಂತದ್ದು ಬೋಧನೆ ಮಾಡುವವರು ಇವತ್ತು ಹೇಳಬಾರದು ಹಿರಿಯರು ದೇವೇಗೌಡ ಪ್ರಧಾನಮಂತ್ರಿ ಅವರು ಯಾರು ಮಾಡಿದ್ದು ಕಾಂಗ್ರೆಸ್ ಪಕ್ಷದ ಬೆಂಬಲದಿಂದ ಪ್ರಧಾನಮಂತ್ರಿ ಆಗಿದ್ದಾರೆ ಇಲ್ಲದ್ರೆ ಎಲ್ಲದೇ ದೇವಗುರು ಪತನ ಆಗ್ತಾರೆ ಕಳೆದ ಅವಧಿಯಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಯಾರು ಮಾಡಿದ್ರು ಜಾತಿವಾದಿಗಳು ಬೇಡ ಅಂತ ಅವರಿಗೆ ಬೆಂಬಲ ಕೊಟ್ಟಿದ್ದು ಬಹುಶಃ ಅವರಿಗಿಂತ ದೊಡ್ಡ ಜಾತಿವಾದಿ ಮಧ್ಯವಾದಿ ಅಂದ್ರೆ ಅದು ಕುಮಾರಸ್ವಾಮಿ ಅಂತ ಈಗ ನಮಗೆ ಅರ್ಥ ಆಗಿದೆ ಏನೇ ಇರಲಿ ಇಂತಹ ಕುತಂತ್ರ ಯುದ್ಧ ನಾವು ಇವತ್ತು ವಿಜಯೇಂದ್ರ ಬಹಳಷ್ಟು ಮಾತಾಡ್ತಾರಲ್ಲ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರು ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ ವಿಜಯೇಂದ್ರ ಅವರಿಗೆ ಕಳೆದ ಅವಧಿಯಲ್ಲಿ ನಿಮ್ಮ ತಂದೆ ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿ ಜೈಲಿಗೆ ಹೋದ್ರಲ್ಲ ಏನು ಕಡ್ಲೆಕಾಯಿ ಮಾಡಿ ಅಥವಾ ಕಡ್ಲೆಕಾಯಿ ಕದ್ದವರು ಅಂತ ಈ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಹಣವನ್ನು ಲೂಟಿ ಮಾಡಿದಂತೆ ಹಿನ್ನೆಲೆಯಲ್ಲಿ ಯಡಿಯೂರಪ್ಪರು ಜೈಲು ಮಾಡಿದರು ಇವರು ನೈತಿಕತೆ ಪಾಠ ಮಾಡ್ತಾರೆ ಇವರು ನೈತಿಕ ಪಾಠ ಮಾಡ್ತಾರೆ ಅನಾಚಾರ ಅತ್ಯಾಚಾರ ಭ್ರಷ್ಟಾಚಾರ ಎಲ್ಲವೂ ಕೂಡ ಬಿಜೆಪಿಯರು ಮಾಡುವಂತ ರೀತಿಯ ವಿಚಾರಗಳು ಬಹುಶಃ ಒಂದು ಯಡಿಯೂರಪ್ಪ ಜೈಲಿಗೆ ಹೋದ್ರು ಈಗೇನಾಗಿದೆ ಎಂಬತ್ತೆರಡು ವರ್ಷ ಎಂಬತ್ತೆರಡು ವರ್ಷದ ಒಬ್ಬ ವ್ಯಕ್ತಿ ಪೋಕ್ಸೋ ಕೇಸಲ್ಲಿ ಯಾವಾಗ ಜೈಲಿಗೆ ಹೋಗ್ತಾರೆ ಹೇಳುವಂತ ಪರಿಚಯ ಬಂದಿದೆ ಅದು ನಾಚಿಕೆ ಹೋಗಿದೆ ನಿಮಗೆ ನಮ್ಮ ಬಗ್ಗೆ ಮಾತಾಡ್ತಾರೆ ಬಹುಶಃ ಒಬ್ಬ ಹುಡುಕಿಗೆ ನಾಯಕ ಎಲ್ಲವನ್ನೂ ಬಿಟ್ಟಿದ್ದಾರೆ ವಿರೋಧ ಪಕ್ಷದ ಒಬ್ಬ ನಾಯಕ ಅಶೋಕ್ ಇದ್ದಾರೆ ವಿಧಾನಸಭೆ ಅಶೋಕ್ ಕುಮಾರ್ ಇದು ಸಾರಿ ಅಶೋಕ್ ಅವರಿದ್ದಾರೆ ನಮ್ಮ ಅಶೋಕ್ ಕುಮಾರ್ ಅವರಲ್ಲ ಸಮ್ರಾಟ್ ಅಶೋಕ ಈಗ ಸತ್ಯ ನಾಳೆ ಹೇಳ್ಬೇಕಾಗ್ತಿಲ್ಲ ಆದ್ರೆ ಅವ್ರು ಸಾಮ್ರಾಟ್ ಏನು ಸಾಮ್ರಾಡದೇ ಗೊತ್ತಿಲ್ಲ ಅಶೋಕ್ ರವ್ರು ಮಾತಾಡ್ತಾರೆ ಹೇಗೆ ಸಿದ್ದರಾಮಯ್ಯರ ಶೈಲಿಯಲ್ಲಿ ಮಾತಾಡುದು ಅದು ಮಾತಾಡೋದಕ್ಕೆ ಏನು ಅಂತ ಹೇಳಿ ಅವ್ರಿಗೆ ಗೊತ್ತು ಎಮ್ ಎಲ್ ಎಡ್ ನಾರದಲ್ಲಿ ಹೇಳ್ಬಾರ್ದು ನಾಳೆ ಹೊತ್ತಿ ಹೇಳ್ತೇನೆ ನೀವು ನೂರು ವರ್ಷ ವಿಜಯವಾದ ಪಕ್ಷ ಆದ್ರು ಇನ್ನೊಂದು ಜರ್ಮ ಎಂತಿದ್ರು ಕೂಡ ಸಿದ್ದರಾಮಯ್ಯನಾಗಿರೋಧ ಪಕ್ಷರಾಗಿದೆಯಾ ಮತ್ತೊಮ್ಮೆ ಬುತ್ತಿ ಮಾಡ್ಬೇಕಾದ್ ನಿಮಿಂದ ಸಾಧ್ಯ ಆಗುದಿಲ್ಲ ಅಂತ ಹೇಳಿ ಸಂದರ್ಭದಲ್ಲಿ ಹೇಳುತ್ತಾ ಇವತ್ತು ಭಾರತೀಯ ಜನತಾ ಪಕ್ಷದ ಕಚೇರಿ ಆಗಿದೆ ನಮ್ಮ ರಾಜ್ಯಪಾಲರ ಕಚೇರಿ ರಾಜ್ಯಪಾಲರ ಕಚೇರಿ ಕಚೇರಿ ಆಗಿದೆ ನರೇಂದ್ರ ಮೋದಿ ಅವರ ಕಚೇರಿ ಆಗಿದೆ ಅಮಿತ್ ಶಾ ಕಚೇರಿ ಆಗಿದೆ ಇವತ್ತು ಇವತ್ತು ನಮ್ಮ ಗವರ್ನರ್ ಇದ್ದಾರಲ್ಲ ಬಿಜೆಪಿ ಏಜೆಂಟ್ ಆಗಬಾರದು ಸಂವಿಧಾನ ಬದ್ಧವಾಗಿ ನೀವು ಕೆಲಸ ಮಾಡಬೇಕು ಸಂವಿಧಾನದ ವಿಧಿವಿಧಾನದ ಪ್ರಕಾರ ನೀವು ಕೆಲಸ ಮಾಡಬೇಕು ಮಾಡದೆ ಹೋದ್ರೆ ನಾವು ಪಕ್ಷದ ಕಾರ್ಯಕರ್ತ ಬಿಡುವುದಿಲ್ಲ ಕೊನೆಯದಾಗಿ ಕೊನೆಯದಾಗಿ ಒಂದು ಮಾತು ಕೊನೆಯದಾಗಿ ಒಂದು ಮಾತು ಸಿದ್ದರಾಮಯ್ಯನವರನ್ನು ಏನಾದ್ರೂ ಮುಟ್ಟಿದ್ರೆ ನಾವು ಬಿಜೆಪಿಯವರ ನಾವು ಇವತ್ತು ನಾವು ಸರಿಯಾಗಿ ನಾವು ಕೂಡ ಬಿಡುವುದಿಲ್ಲ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪೀಳಿಗೆ ಗುಂಡೇಟಿಗೆ ನಾವು ಎದುರಿಲ್ಲ ಕಾಂಗ್ರೆಸ್ ನ ಕಾರ್ಯಕರ್ತರು ಬ್ರಿಟಿಷರ ಗುಂಡೇಟಿಗೆ ನಮ್ಮ ಹಿರಿಯರು ಕಾಂಗ್ರೆಸ್ ಎದುರಿಲ್ಲ ಮತ್ತೆ ನೀವು ಬಿಜೆಪಿ ಲಾಠಿಯಾಟಿಗೆ ಬಗ್ಗುವಂತ ಜಗ್ಗುವಂತ ಕಾರ್ಯಕರ್ತರು ನಾವು ಅಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಅದೇ ಹಿರಿಯ ಕಾಂಗ್ರೆಸ್ ಮಹಾತ್ಮಾ ಗಾಂಧಿ ಅವರ ಪೀಳಿಗೆ ಅವರು ನಾವು ಆ ರಕ್ತ ನಮ್ಮಲ್ಲಿ ಕೂಡ ಇದೆ ಅಹಿಂಸಾ ತತ್ವ ನಾವು ಇದ್ದೇವೆ ಸಹಿಸಿಕೊಳ್ಳುತ್ತೇವೆ ಎಲ್ಲಿಯರಿಗೆ ಸಹಿಸ್ತೇವೆ ಅಂತ ಹೇಳಿದ್ರೆ ಅದಕ್ಕೊಂದು ಮಿತಿ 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 ಇದೆ ತಪ್ಪಿದರೆ ನಮ್ಮ ಕೂಡ ಅಂತ ಅರ್ಥ ಮಾಡಿಕೊಬೇಕು ನಾನು ಹೇಳುತ್ತಾ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತವೆ ಸಿದ್ದರಾಮಯ್ಯ ಅವ್ರಿಗೆ ಏನಾದ್ರೂ ನಿಮ್ಮ ನಮ್ಮ ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಮಾಡಿದ್ರೆ ನೀವು ಬೇರೆ ಕಡೆ ಅಸ್ಥಿರ ಮಾಡಿದಂತೆ ಇಲ್ಲಿ ಆಗುದಿಲ್ಲ ಅನ್ನ ಕರ್ನಾಟಕದ ಜನರು ಬುದ್ಧಿವಂತರು ನಾವು ಕಾಂಗ್ರೆಸ್ ಕಾರ್ಯಗಳ ಸಮರ್ಥರಿದ್ದೇವೆ ನಮ್ಮ ಸರ್ಕಾರ ಅಸ್ಥಿರಗೊಳಿಸಿದೆ ನೀವು ಶಾಶ್ವತವಾಗಿ ಅಸ್ಥಿರ ಆಗುವಂತ ಕೆಲಸವನ್ನು ಮಾತ್ರ ಹೇಳುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ